ಅಷ್ಟೇ ಬ್ರೋ, ಫೈರ್ ವುಡ್ ಅಷ್ಟೇ.
ಫೈರ್ವುಡ್ ಅಲ್ವಾ?
ಹೌದು.
ಬಾರ್ಬಿಕ್ಯೂ ರೆಡಿ ಆಗಿದೆ ಅಂತ ಅಂದ್ಕೊಂಡು ನಾವು ತೆಗಿತಾ ಇದ್ದೀವಿ. ಸೊ ಬಾರ್ಬಿಕ್ಯೂ ರೆಡಿ ಮಾಡೋಕ್ಕೆ ಜೋಳನ ಸುಳಿತಾ ಇದ್ದಾರೆ ಅವ್ರು. ಆಲ್ರೆಡಿ ನಮ್ಮನ್ನ ಕಾಯ್ದಲ್ಲೇ ಬಿರಿಯಾನಿ ಫುಲ್ಲು ಟೇಸ್ಟ್ ಮಾಡ್ತಾ ಇದ್ದಾರೆ. ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ Mr Monk. ನಾನಿದ್ದೀನಿ ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ. ನನಗೆ ಇವನು ಫ್ರೆಂಡ್ ಆಗಿ, ಇವನು ಮತ್ತೆ ಅವನ ವೈಫ್ ಇಬ್ಬರು ಫ್ರೆಂಡ್ ಆಗಿ ಮೋರ್ ದೆನ್ 10 ಇಯರ್ಸ್ ಆಗಿದೆ. ಹಾಯ್ ಮಾಡಿ. ಆಕಾಶ್, ಮಾಧುರ್ಯ, ಅಲ್ಲಿ ಒಬ್ರು ನಿಂತ್ಕೊಂಡಿದ್ದಾರೆ. So today we are planning to cook. So ಎಲ್ಲರೂ ಬಿರಿಯಾನಿ ಮಾಡ್ತಾ ಇದ್ದಾರೆ. ಬಿರಿಯಾನಿ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಇವಾಗ ನಾನು ಮತ್ತೆ ಆಕಾಶ್ ಆ ಹೊರಗಡೆ ಬಾರ್ಬಿಕ್ಯೂ ಮಾಡೋ ಪ್ಲಾನಲ್ಲಿ ಇದ್ದೀವಿ. ಫಸ್ಟ್ ಇವರು ಬಿರಿಯಾನಿ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದಾರೆ, ಮಾಡ್ಕೊಳ್ಳಿ. ನಮ್ಮ ಹುಡುಗ ಫುಲ್ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾನೆ. ಸೊ ಬಿರಿಯಾನಿಗೆ ಮತ್ತೆ ನಮ್ಮ ಬಾರ್ಬಿಕ್ಯೂಗೆ ರೆಡಿ ಆಗ್ತಾ ಇದೆ. ಬ್ರೋ, ಹೆಂಗ್ ಫೀಲ್ ಆಗ್ತಾ ಇದೆ?
ತುಂಬಾ ಚೆನ್ನಾಗಿ ಫೀಲ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವ್ಲಾಗ್ ಅಲ್ಲಿ ಇದ್ದೀನಿ.
ಫಸ್ಟ್ ಟೈಮ್ ವ್ಲಾಗಲ್ಲಿ ಇದ್ದಾನೆ. ನಾನು ಫಸ್ಟ್ ಟೈಮ್ ಎಲ್ಲಾನು ಸೇರಿಸಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಒಬ್ಬೊಬ್ಬನೇ ಮಾಡ್ತಾ ಇದ್ದೆ ವ್ಲಾಗು, ಬಟ್ ಇವತ್ತು ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಆಕಾಶ್ ಒಂದು ಹೊಸ ಪ್ಲಾನ್ ಜೊತೆ ಬಂದಿದ್ದಾನೆ. ಬರೀ ಚಿಕನ್ ಯಾಕೆ, ಜೊತೆಗೆ ಜೋಳನೂ ಬಾರ್ಬಿಕ್ಯೂ ಮಾಡೋಣ ಅಂತ ಜೋಳ ಮತ್ತೆ ಚಿಕನ್ ಎರಡು ಸೇರಿ ಬಾರ್ಬಿಕ್ಯೂಗೆ ರೆಡಿ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಆಕಾಶ್ ಅವರು ಸಾಲ್ಟ್ನ ಹಾಕಿ ಮ್ಯಾರಿನೇಟ್ ಮಾಡೋದು ಮರ್ತೋಗಿರೋ ಕಾರಣದಿಂದ ನಾವು ಮತ್ತೆ ಸಾಲ್ಟ್ ಹಾಕಿ ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ. ಎಷ್ಟು ಬ್ರೋ? 2 ಸ್ಪೂನ್ ಅಲ್ವಾ?
2 ಸ್ಪೂನ್.
ಫುಲ್ ಸ್ಪೂನಾ?
ಹಾಂ, ಫುಲ್ ಸ್ಪೂನ್.
1, 2. ಸೊ ಮ್ಯಾರಿನೇಷನ್ ಸ್ಟಾರ್ಟ್ ಆಗಿದೆ. ಚಿಕನ್ನ ಸಾಯಿಸಿ ಹಿಚಿಕಿ ಓ, ಕರಿ ಲೀವ್ಸ್, ಕರಿಬೇವಿನ ಸೊಪ್ಪನ್ನು ಉದುರಿಸಿ ನೀಟಾಗಿ ಮ್ಯಾರಿನೇಟ್ ಮಾಡ್ತಾ ಇದ್ದಾರೆ ನಮ್ಮ ಹುಡುಗ.
ಇದನ್ನ ಕರಿ ಲೀವ್ಸ್. ಇಲ್ಲಿ ರಾಹುಲ ಇಲ್ಲ ಅಷ್ಟೇ.
ಅವ್ರು ರಾಹುಲ್ ಇಲ್ಲ ಕಬಾಬ್ ಮಾಡಕ್ಕೆ, ನಮ್ಮ ಆಕಾಶ ಮಾಡ್ತಾ ಇದ್ದಾನೆ. ಅಲ್ಲಾಡ್ಸಪ್ಪ. ಸೊ ಆಲ್ಮೋಸ್ಟ್ ಮುಗ್ದೋಗಿದೆ ಮ್ಯಾರಿನೇಟ್ ಮಾಡಿ. ಚಿಕನ್ ಫುಲ್ ಎಮ್ಮಿಯಾಗಿ ರೆಡಿ ಆಗ್ತಾ ಇದೆ. ನಮ್ಮ ಶೆಫ್ ಆಕಾಶ್ ಅವರು ಇವತ್ತು ಚಿಕನ್ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಬಿರಿಯಾನಿಗೆ ಒಂದು ಕಡೆಯಿಂದ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಬಾರ್ಬಿಕ್ಯೂ ರೆಡಿ ಮಾಡೋಕ್ಕೆ ಜೋಳನ ಸುಳಿತಾ ಇದ್ದಾರೆ ನಮ್ಮ ಆಕಾಶ್ ಅವರು. ಸೊ ಜೋಳ ಸುಳಿದು ರೆಡಿ ಆಗಿದ ತಕ್ಷಣ ಇದ್ರೊಳಗಡೆಗೆ ರಪಕ್ ಅಂತ ಹೋಗುತ್ತೆ. ಜೋಳ ನೋಡ್ತಾ ಇದ್ರೆ ಬೆಂಗಳೂರು ನೆನಪಾಗ್ತಾ ಇದೆ ಅಲ್ವಾ ಮಗ? ಮಳೆಗಾಲದಲ್ಲಿ ರೋಡ್ ಸೈಡಲ್ಲೆಲ್ಲ ಜೋಳ ಮಾರ್ಕೊಂಡು, ಸುಟ್ಕೊಂಡು, ಆ್ಯಕ್ಚುಲಿ ಸುಟ್ಟಿದ್ದ ಜೋಳ ಮಾರ್ತಾರೆ, ಖಾರ ಎಲ್ಲ ಹಚ್ಚಿ ಅದಕ್ಕೆ.
ಆಚೆ 1 ರುಪಿ.
ಸ್ಕೂಲ್, ಹೌದು, ಆವಾಗ ಆ ಟೈಮಲ್ಲಿ ಸಖತ್ತಾಗಿರ್ತಾ ಇತ್ತು ಅದೆಲ್ಲ ಒಂದು ಟೈಮ್. ಇವಾಗ ಅದೆಲ್ಲ ಎಲ್ಲಿ?
ಜೋಳ ಇಲ್ಲಿ ಬೆಳೀತಾರಾ ಅಥವಾ ಇಂಪೋರ್ಟ್ ಮಾಡಿರೋದಾ ಇದು?
ಇಂಪೋರ್ಟ್ ಮಾಡಿ. ಇಲ್ಲೆಲ್ಲ ಸತ್ತೋಗುತ್ತೆ ವೆದರ್ಗೆ.
ಇಂಪೋರ್ಟ್ ಮಾಡೋದಲ್ಲ, ಇಲ್ಲಿ ಬೆಳೆಯಲ್ಲ. ಹೌದು, ಯಾವುದೋ ಬೇರೆ ದೇಶದಿಂದ ಜೋಳ ತರಿಸ್ಕೊಂಡು ತಿನ್ನುವಂಥ ಪರಿಸ್ಥಿತಿಯಲ್ಲಿ ನಾವುಗಳಿದ್ದೀವಿ ಇಲ್ಲಿ. <laughs> Because ಇಲ್ಲಿ ಬೆಳೆಯಲ್ಲ ಇದು.
ಅದು ಬರೀ ಸಿಗೋದು ಸ್ವೀಟ್ ಕಾರ್ನೇ, ನಾರ್ಮಲ್ ಕಾರ್ನ್ ಅಲ್ಲ.
ಕರೆಕ್ಟ್.
ಆಮೇಲೆ ಗ್ರಿಲ್ ಮಾಡೋದಂತೆ.
ಹಾಂ, ಸೊ ನಮ್ಮ ಹುಡುಗ ಹೇಳ್ತಾ ಇದ್ದಾನೆ ಹಾಫ್ ಕುಕ್ ಮಾಡ್ಬೇಕಂತೆ ಸ್ವಲ್ಪ, ಆಮೇಲೆ ಗ್ರಿಲ್ ಮಾಡೋದಂತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಅವ್ನು ಕಟ್ಟೆ ಆಗ್ತಾ ಇಲ್ಲ. ಸೊ ಬಾರ್ಬಿಕ್ಯೂಗೆ ಸೌದೆ ರೆಡಿ ಆಗ್ತಾ ಇದೆ. ಇದಕ್ಕೇನಂತಾರೆ ಬ್ರೋ? ಬಾರ್ಬಿಕ್ಯೂ ವುಡ್ ಅಷ್ಟೇನಾ?
ಅಷ್ಟೇ ಬ್ರೋ, ಫೈರ್ ವುಡ್ ಅಷ್ಟೇ.
ಫೈರ್ ವುಡ್.
ಇದೆ ಬೇಕಂದ್ರೆ
ಈ ಥರ ಒಂದು ಪ್ಯಾಕೆಟಲ್ಲಿ ಮಾರ್ತಾರೆ ಫೈರ್ ವುಡ್ನ. ನೋಡಿ, ಕೊಂಡ್ಕೊಂಬಂದು ಬಾರ್ಬಿಕ್ಯೂ ಮಾಡ್ಕೊಳ್ಳೋದು. ಇದು ಚಾರ್ಕೋಲ್ ಅಲ್ವಾ?
ಇದ್ರ ಮೇಲೆ. ಹೌದು
ಅದಕ್ಕೇನಾದರೂ ಇಷ್ಟೊತ್ತೇ ಸುಡಬೇಕು, ಇಷ್ಟೊತ್ತೇ ಬಿಸಿ ಮಾಡಬೇಕು ಅಂತ ಏನಾದ್ರು ಇದೆಯಾ ಬ್ರೋ? ನನಗೆ ಅದು ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಬ್ರೋ, ನನಗೂ ಇದು ಮೂರನೇ ಸಲ.
ಹ್ಞೂ,
ಇದು ಏನು ಮಾಡೋದಂದ್ರೆ, ಬರೀ ಇದು ಫಸ್ಟು ವುಡ್ ಯಾಕಂದ್ರೆ ಈ ಚಾರ್ಕೋಲ್ ಹೀಟ್ ಆಗ್ಬೇಕಂತ.
ಓಕೆ.
ಇದಕ್ಕೆ ಆ್ಯಕ್ಚುಲಿ ಬೇರೆ ಒಂದು ಡಿವೈಸ್ ಇದೆ, ಅದು ಚಾರ್ಕೋಲ್ ಫುಲ್ ಹೀಟ್ ಮಾಡುತ್ತೆ, ಆಮೇಲೆ ಇದ್ರಲ್ಲಿ ಹಾಕಿ ಕುಕ್ ಮಾಡ್ತಾರೆ.
ಹಾಂ, ಓಕೆ.
ಸೊ ನಮಗೆ ಅದಿಲ್ಲ. ಸೊ ವುಡ್ ಫಸ್ಟ್ ಬರ್ನ್ ಆಗಿ ಆಮೇಲೆ ವುಡ್ಡು ಇದನ್ನ ಬರ್ನ್ ಆಗುತ್ತೆ.
ಓ, ಆ ಒಂದು ಬೆಂಕಿಯಿಂದ ಅದನ್ನು ಬರ್ನ್ ಮಾಡೋದು.
ಹಾಂ, ಇದು ಒಂದು 20 ಮಿನಿಟ್ಸ್ ಫುಲ್ ಬರ್ನ್ ಆದರೆ ಚಾರ್ಕೋಲ್ ರೆಡ್ ಆಗಿಬಿಡುತ್ತೆ.
ಓಕೆ ಓಕೆ,
ಆಮೇಲೆ ನಾವು ಗ್ರಿಲ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಇನ್ನೂ ಹಾಫ್ ಅನ್ ಅವರ್ ಕುಕ್ ಮಾಡ್ಬೋದು ಆ ಹೀಟಲ್ಲಿ.
ಓ ಬ್ರಿಲಿಯಂಟ್.
ಕಾಂಪ್ಲೆಕ್ಸ್ ಎಲ್ಲ ಇಷ್ಟಿರಲ್ಲ.
ಹ್ಞೂ,
ಆ ಬ್ಯಾಗ್ ಫುಲ್ ಬ್ಯಾಗ್ ಜೊತೆ ಇಲ್ಲೇ ಇದೆ, ತೋರಿಸ್ತೀನಿ. ಇದೇನೋ ಮಾಡೋದೇ ಬೇಡ, ಫುಲ್ ಬ್ಯಾಗ್ ಜೊತೆ ಹಂಗೆ ಹಾಕ್ಬಿಟ್ಟು ಈ ಬ್ಯಾಗ್ನೇ ಫೈರ್ ಲೈಟ್ ಮಾಡಬೇಕು.
ಹೋಮ್ ಫೈರ್. ಓ ಓ, ಸೊ ಬ್ಯಾಗ್ ಸಮೇತ, ಪ್ಲಾಸ್ಟಿಕ್ ಸಮೇತ.
ಅದೇ ಎಲ್ಲ ಫೈರ್ ಸ್ಟಾರ್ಟರ್ ಎಲ್ಲ ಇದೆ.
ಓ ನೈಸ್.
ಫುಲ್ ವಿತ್ ಬ್ಯಾಗೆ ಇಲ್ಲೇ ಇಲ್ಲ ಇದೆ ನೋಡಿ, ಲೈಟ್ the bag here ಅಂತ.
ಓಕೆ,
ಸೊ ಅದು ಲೈಟ್ ಮಾಡಿದ್ರೆ ಫುಲ್ ಇದೇ ಬರ್ನ್ ಆಗಿ ಇದೇ
ಎಷ್ಟು ಅವರ್ ಬೆಂಕಿ ಬಿಸಿ ಇರುತ್ತೆ ಅದರಲ್ಲಿ?
ಇದು ಬರುತ್ತೆ ಬ್ರೋ. ಇದು ತುಂಬ ಇದೆ, ಇದು ತುಂಬ ದೊಡ್ಡ ಪ್ಯಾಕು. ಇದು ಒಂದು 2-3 ಅವರ್ಸ್ ಮೇಲೆ ಬರುತ್ತೆ
2-3 ಅವರ್ಸ್ ಈ ಬ್ಯಾಗ್ ಬರ್ನ್ ಮಾಡಿದ್ರೆ.
ನಮ್ಗೆ. ಇಷ್ಟು ಈ ಬಾರ್ಬಿಕ್ಯೂ ಎಷ್ಟು ಕ್ವಾಂಟಿಟಿನೂ ಬೇಕಾಗಿಲ್ಲ.
ಕ್ರೇಜಿ.
ಅದು ಒಂದು 10 ಮೆಂಬರ್ಸ್ ಕುಕ್ ಮಾಡ್ತಾರಲ್ಲ, ಅಷ್ಟು ದೊಡ್ಡದಿದು.
ಓಕೆ, ಒಂದೆರಡು ಸಲ. ಓ ಓಕೆ, ಜಾಸ್ತಿ ಗೆಟ್ ಟುಗೆದರ್ ಮಾಡಿದ್ರೆ ತುಂಬ ಜನನ ಪಾರ್ಟಿಗೆ ಕರೆದು ಮಾಡೋಕ್ಕೆ.
ಹೌದು, ಇದು ಏನಿಲ್ಲ, ಈ ಕರ್ಪೂರ ಸಿಗುತ್ತಲ್ಲ ಅಷ್ಟೇ ಇದು.
ಓ ಓಕೆ, ಕ್ಯಾಂಫರ್ ಥರ ಫೈರ್ ಲೈಟರ್ಸ್.
ಇದು ಇಲ್ಲಿ ಫೈರ್ ಲೈಟರ್ಸ್ ಅಂತ ಬಿಡ್ತಾರೆ ಅಷ್ಟೇ.
ಓಕೆ,
ಅದು ಲೈಟ್ ಮಾಡ್ಬಾರ್ದು ಇಲ್ಲಿ.
ಸೊ ಪ್ಯಾಕೆಟ್ ಸಮೇತ ಹಚ್ಚೋದಾ?
ಹಾಂ, ಹಂಗೆ ಹೆಚ್ಚಿನ
ಸೊ ಇದನ್ನ ಫೈರ್ ಲೈಟರ್ ಅಂತಾರೆ ಅಂತೆ ನೋಡಿ.
ಅಷ್ಟೇ ಬ್ರೋ, ಅದೇ ಅಷ್ಟೇ ಕ್ಯಾಂಫರೇ ಅದು.
ಕ್ಯಾಂಫರ್ ಥರನೇ ಇದೆ ನೋಡೋಕ್ಕೆ.
ಈಗ ಬಾರ್ಬಿಕ್ಯೂ ರೆಡಿ ಆಗುತ್ತೆ, ಬೆಂಕಿ ಹಚ್ತಾ ಇದ್ದೀವಿ.
It will be like
I'm searching for some stick, so it will be easier.
Stick ಬೇಕಾ?
ಇಲ್ಲ, ಸಿಕ್ತು ಬಿಡು piece.
ಹ್ಞೂ.
So we can use like this.
What is that?
Camphor for lighting.
Camphor ಥರ ಥರ ಅಷ್ಟೇ.
Will catch fire, right?
Yeah, it's done. Okay, done. ಇದು ಹಾಕೋದು ಬೇಡ, ಸ್ಮೋಕ್ ಜಾಸ್ತಿ. Okay, that's all. ಇವಾಗ ಕೆಂಪಗಾಗೋವರೆಗೂ ಕಾಯೋದಷ್ಟೇ ನಾವು.
ಹ್ಞೂ.
ಸೊ ಕಾರ್ನ್ ರೆಡಿ ಆಗ್ತಾ ಇದೆ. ಖಾರ ಪುಡಿ ಹಚ್ತಾ ಇದ್ದಾನೆ. ಇದು ಹಚ್ಚಿ ಇಲ್ಲಿ ರೆಡಿ ಆಗಿರೋ ಬಾರ್ಬಿಕ್ಯೂ ಮೇಲೆ, ಬಾರ್ಬಿಕ್ಯೂ ಪ್ಲೇಟ್ ಮೇಲೆ, ಟ್ರೇ ಮೇಲೆ ಜೋಳನ ಹಾಕೋದು. ಇಲ್ಲಿ ಇವರಿಬ್ಬರು ಬಿರಿಯಾನಿ ರೆಡಿ ಮಾಡಿ ಬಂದು ಟಯರ್ಡಾಗಿ ಕೂತ್ಕೊಂಡಿದ್ದಾರೆ. ಈ ಕಡೆ ಚಿಕನ್, ಈ ಕಡೆ ಜೋಳ, ವೆಜ್ ಮತ್ತು ನಾನ್ ವೆಜ್ ಎರಡು ರೆಡಿ ಆಗ್ತಾ ಇದೆ. ಸೊ ಜೋಳ ಬಾರ್ಬಿಕ್ಯೂ ಪ್ಲೇಟ್ ಟ್ರೇ ಮೇಲೆ ಹೋಗ್ತಾ ಇದೆ. ವೀಕೆಂಡ್ ಸ್ಪೆಷಲ್ ಕಾರ್ನ್ ಮತ್ತು ಚಿಕನ್ ಬಾರ್ಬಿಕ್ಯೂ.
ಆಯ್ತು.
ಸೊ ಫಸ್ಟು ಜೋಳನ ಸ್ವಲ್ಪ ಹೊತ್ತು ಬಾರ್ಬಿಕ್ಯೂ ಮಾಡಿ ಆಮೇಲೆ ಇಲ್ಲಿರೋ ಚಿಕನ್ನ ಯೂಸ್ ಮಾಡೋಣ.
ಅಷ್ಟೇ, ಕ್ಲೋಸ್ ಮಾಡ್ಬೇಡ.
ಬಾರ್ಬಿಕ್ಯೂ ರೆಡಿ ಮಾಡ್ತಾ ಇದ್ದೀವಿ. ಏನು ಬ್ರೋ, ಇನ್ನೊಂದು 2-3 ನಿಮಿಷನಾ?
ಹಾಂ ಬ್ರೋ, ಅದು ಸ್ವಲ್ಪ ಬ್ಲ್ಯಾಕ್ ಆಗಲಿ ಅಷ್ಟೇ.
ಓಕೆ, ಅಲ್ಲಿ ಬಾರ್ಬಿಕ್ಯೂ ಸ್ಪೆಷಲಿಸ್ಟ್ ಅಲ್ಲಿದ್ದಾರೆ, ಅದಕ್ಕೆ ನಾವು ಅವ್ರನ್ನ ಗೈಡೆನ್ಸ್ ತೊಗೊಂಡು ರೆಡಿ ಮಾಡ್ತಾ ಇದ್ದೀವಿ. ರೋಸ್ಟ್ ಆಗ್ತಾ ಇದೆ. ಯೂಶ್ವಲಿ ಬೇಯಿಸಿರೋ ಜೋಳಕ್ಕಿಂತ ಸುಟ್ಟಿರೋ ಜೋಳನೇ ಟೇಸ್ಟ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ನಾವು ಇದಕ್ಕೆ ಖಾರ ಪುಡಿ ಹಾಕೊಂಡು ಟೇಸ್ಟ್ ಮಾಡೋಣ. ಕಾರ್ನ್ ರೆಡಿ ಆಗಿದೆ. ಇದಕ್ಕೆ ಖಾರ ಪುಡಿನ ಹಾಕ್ಕೊಂಡು ಸವಿತಾ ಇರೋದೆ. ಅದಕ್ಕಿಂತ ಮುಂಚೆ ಚಿಕನ್ನ ಕೂಡ ಒಂದ್ಸಲಿ ಬಾರ್ಬಿಕ್ಯೂ ಮಾಡಿಬಿಡೋಣ. ಗ್ರಿಲ್ ಮೇಲೆ ಚಿಕನ್, ತಾಜಾ ತಾಜಾ ಚಿಕನ್ ಗ್ರಿಲ್ ಮೇಲೆ ಇವಾಗ ಹೋಗಿ ಕೂರ್ತಾ ಇದೆ. 5 ನಿಮಿಷ, 5ರಿಂದ 10 ನಿಮಿಷ maximum tender chicken barbecue ready ಆಗಿಬಿಡುತ್ತೆ. ತಗೊಂಡು ಸವಿತಾ ಇರೋದೆ ಆಮೇಲೆ. ಓ ಹುಷಾರ್ ಬ್ರೋ, ತುಂಬ ಇಂಪಾರ್ಟೆಂಟ್ ಐಟಮ್ ಅದು.
ಸೊ ಫ್ಲೇವರಿಂಗಿಗೆ ಆಕಾಶ್ ಅವರು ಈಗ ಗೀನ ಮೇಲ್ಗಡೆ ಟಾಪಿಂಗ್ ಹಾಕ್ತಾ ಇದ್ದಾರೆ. So ghee barbecue chicken taste ಮಾಡಿ ಹೆಂಗಿದೆ ಅಂತ ಹೇಳ್ತೀವಿ ಆಮೇಲೆ. ಸೊ ಒಂದು ಸೈಡ್ ಗ್ರಿಲ್ ಆಗಿದೆ, ಅದಕ್ಕೆ ಫ್ಲಿಪ್ ಮಾಡ್ತಾ ಇದ್ದೀವಿ. ಸೊ ಒಂದು ಸೈಡ್ ಗ್ರಿಲ್ ರೆಡಿ ಆಗಿದೆ. ಇನ್ನು 5 ನಿಮಿಷ ಮ್ಯಾಕ್ಸಿಮಮ್ ಫುಲ್ ರೆಡಿ ಆಗಿಬಿಡುತ್ತೆ. ಬಾರ್ಬಿಕ್ಯೂ ಚಿಕನ್ ಸವಿಯಲು ಸಿದ್ಧ. ಇದು ನಂದು. ಸೊ ಬಿರಿಯಾನಿ ರೆಡಿ ಆಗಿದೆ, ಜೋಳ ಕೂಡ ರೆಡಿಯಾಗಿದೆ. ಅವ್ರು ಆಲ್ರೆಡಿ ನಮ್ಮನ್ನ ಕಾಯ್ದಲ್ಲೇ ಬಿರಿಯಾನಿ ಫುಲ್ಲು ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಮತ್ತು ಆಕಾಶ್ ಗ್ರಿಲ್ ಚಿಕನ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಾರ್ಬಿಕ್ಯೂ ರೆಡಿ ಆಗಿದೆ ಅಂತ ಅಂದ್ಕೊಂಡು ನಾವು ತೆಗಿತಾ ಇದ್ದೀವಿ. ಸಖತ್ತಾಗಿ ರೋಸ್ಟ್ ಆಗಿದೆ, ಕ್ರೇಜಿಯಾಗಿ ಗ್ರಿಲ್ ಆಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ರೆ. ಟೇಸ್ಟ್ ಮಾಡೋಣ ಇವಾಗ ಹೆಂಗಿರುತ್ತೆ ಅಂತ. ಗೈಸ್, ಚಿಕನ್ ಮಾತ್ರ ಸಖತ್ ಟೇಸ್ಟಿಯಾಗಿತ್ತು, ಜ್ಯೂಸಿ ಆಗಿತ್ತು, ಬಾಯಲ್ಲಿ ಇಟ್ಟರೆ ಹಂಗೆ ಕರ್ಗೋಗ್ತಾ ಇತ್ತು. ಆ ಒಂದು ಟೇಸ್ಟ್ಗೆ ಮರಳಾಗಿ ನಾವು ಆ ಚಿಕನ್ದು ರಿವ್ಯೂ ಕೊಡೋದನ್ನೇ ಮರ್ತೋಗ್ಬಿಟ್ವಿ at the end of the video. But anyways, ನಾನು ಆಕಾಶ್ ಮತ್ತು ಮಾಧುರ್ಯಗೆ ಸಿಕ್ಕಾಪಟ್ಟೆ thanks ಹೇಳ್ತೀನಿ ಇವತ್ತು ಲಂಚ್ ಹೋಸ್ಟ್ ಮಾಡಿದ್ದಕ್ಕೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ರೆ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ stay tuned, have a great day, bye.